ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಆ ವಿಡಿಯೋನ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕು, ಲಕ್ಷ್ಮಿ ಹಬ್ಬಕ್ಕೆ ಏನೇನು ವಸ್ತುಗಳು ಬೇಕು, ಬೇಗ ಬೇಗ ಇವಾಗಲೇ ತಂದಿಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬನೂ ಬಂದು 1ನೇ ತಾರೀಕಲ್ಲ, 8ನೇ ತಾರೀಕು. 8ನೇ ತಾರೀಕು, ಯಾಕಂದರೆ ತುಂಬ ಜನ ಕನ್ಫ್ಯೂಸ್ ಆಗಿದ್ದಾರೆ, 1ನೇ ತಾರೀಕ 8ನೇ ತಾರೀಕ ಅಂತ ಹೇಳಿ. 8ನೇ ತಾರೀಕು ಹಬ್ಬ ಆಗಿರೋದ್ರಿಂದ ಒಂದೊಂದೇ ಒಂದೊಂದೇ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೋಬೇಕು. ಅಂದರೆ ಒಂದು ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಮತ್ತು ದೇವ್ರಿಗೆ ಬೇಕಾಗಿರೋ ಎಲ್ಲ ವಸ್ತುಗಳನ್ನ ತೊಗೊಂಡು ಬಂದು ಇಟ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ಒಂದೊಂದೇ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಬೇಗ ಈ ವಿಡಿಯೋ ಮಾಡಿದೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಅಂತ ಹೇಳಿ. ನೀವೆಲ್ಲ ಶಾಪಿಂಗ್ ಮಾಡಿದ್ರಾ, ಏನು ಮಾಡಬೇಕಾ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ಈಗಾಗಲೇ ಮಾಡಿದೆ. ಅಂದರೆ ದೇವರ ಪೂಜೆಗೆ ಏನೇನೆಲ್ಲ ಬೇಕು ಅದೆಲ್ಲ ವಸ್ತುಗಳನ್ನ ನಾನು ಆಲ್ರೆಡಿ ಇವಾಗ ತೊಗೊಂಡು ಬಂದಿದ್ದೀನಿ. ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಅರಳು ತೊಗೊಂಡು ಬಂದಿದ್ದೆ, ನಾಗಪ್ಪನಿಗೆ ಬೇಕು ಅಂತ ಹೇಳಿಬಿಟ್ಟು. ನಾನು ಆಲ್ರೆಡಿ ತೊಗೊಂಡು ಬಂದು ಲಾಸ್ಟ್ ಫ್ರೈಡೇನೇ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ನಂಗೆ ಟೈಮ್ ಸಿಕ್ಕಾಗ ತೊಗೊಂಡು ಇಟ್ಕೊಂಡಿರೋದು ಇದೆಲ್ಲ ಇದರಳು. ಮತ್ತು ಹೂವು ಕಟ್ಟೋಕ್ಕೆ ದಾರ ಬೇಕು, ದಾರನೂ ಕೂಡ ತೊಗೊಂಡಿದ್ದೀನಿ. ಒಂದು ಕೆಂಪು ವಸ್ತ್ರ ಬೇಕಾಗಿತ್ತು ಪೂಜೆಗೆ, ಅದನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ನಾನು 2 ಕಳಸ ಕೂಡಿಸೋದ್ರಿಂದ ವಿಷ್ಣು ದೇವ್ರಿಗೆ ಅಂದರೆ ಲಕ್ಷ್ಮೀ ನಾರಾಯಣ ಸಮೇತ ಕೂರಿಸೋದ್ರಿಂದ ನಾರಾಯಣಗೋಸ್ಕರ ಅಂತ ಹೇಳಿಬಿಟ್ಟು ವಸ್ತ್ರ ಸಮರ್ಪಣೆ ಮಾಡಬೇಕಲ್ವ, ಅವ್ರಿಗೆ ಶಲ್ಯ ತೊಗೊಂಡು ಬಂದಿದ್ದೀನಿ. ಇದು ಸ್ವಲ್ಪ ಪೂಜೆನಲ್ಲಿ ಚೆನ್ನಾಗಿರಲಿ ಊದ್ಕಡ್ಡಿ ಎಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಚೆನ್ನಾಗಿರೋ ಊದ್ಕಡ್ಡಿನ ತೊಗೊಂಡು ಬಂದಿರೋದು. ಚಂದನ್ ಕೇಸರಿ, ಇದು ಒಂದು ಚಂಪಾ ಅಂತ ಹೇಳಿ 2 ಊದ್ಕಡ್ಡಿ ಬಂಡಲ್ನ ತೊಗೊಂಡಿದ್ದೀನಿ. 2 ಊದ್ಕಡ್ಡಿ ಪ್ಯಾಕೆಟ್ ಇದನ್ನ ತೊಗೊಂಡಿರೋದು ಡೈಲಿ ಯೂಸಸ್ ಅಂತ. ಕಳಶದಲ್ಲೇ ಹಾಕೋಕ್ಕೆ ಬೇಕು. ಲಾವಂಚದ ಬೇರು ಇದು ಹೀಗಿರುತ್ತೆ, ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಲಾವಂಚದ ಬೇರು ಅಂತ ಹೇಳ್ತಾರೆ. ಲಾವಂಚದ ಬೇರು ಕೂಡ ತೊಗೊಂಡು ಬಂದಿದ್ದೀನಿ. ಇದು ಬತ್ತಿ, ಇದು ರೆಡಿನೇ ಸಿಗುತ್ತೆ, ಇದನ್ನು ತೊಗೊಂಡು ಬಂದೆ. ಗೋಮೂತ್ರ ಅಂದರೆ ಆವತ್ತು ಪೂಜೆ ದಿನ ಎಲ್ಲ ವಸ್ತುಗಳನ್ನು ಎಲ್ಲಂದರಲ್ಲಿ ತಂದಿರ್ತೀವಲ್ವ, ಅದಕ್ಕೆ ಎಲ್ಲರೂ ಎಲ್ಲ ಮುಟ್ಟಿರ್ತಾರೆ. ಈ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿ ಶುದ್ಧ ಮಾಡ್ಕೊಳ್ಳೋಕ್ಕೆ, ಮನೆ ಒರೆಸುವಾಗೂ ಇದನ್ನ ಹಾಕಿ ಸ್ವಲ್ಪ ಶುದ್ಧ ಮಾಡ್ಕೊಳ್ಳೋಕ್ಕೆ ಇದನ್ನು ಕೂಡ ತೊಗೊಂಡು ಬಂದಿದ್ದೀನಿ.
ಇದು ನವಗ್ರಹ, ಎಲ್ಲ ಧಾನ್ಯಗಳದ್ದು ನವಗ್ರಹದ ಒಂದು ಸೆಟ್ಟು. ಇದು ಸಾಂಬ್ರಾಣಿ ಧೂಪ, ಚಿಕ್ಕ ಚಿಕ್ಕದಿರುತ್ತೆ ಇದು. ಇದು ಯೆಲ್ಲೋ ಕಲರ್ದು ಒಂದು ಇದನ್ನು ತೊಗೊಂಡು ಬಂದಿದ್ದೀನಿ. ಇದು ರೆಡ್ ಕಲರ್ ನನ್ನ ಹತ್ರ ಇತ್ತು, ಸೊ ಯೆಲ್ಲೋ ಕಲರ್ ಮಾತ್ರ ನಾನು ತೊಗೊಂಡೆ ಇದನ್ನು. ಮತ್ತು ಉಡಿ ತುಂಬಲಿಕ್ಕೆ ಅಂತ ಹೇಳಿಬಿಟ್ಟು ಅಡಿಕೆ ತೊಗೊಂಬಂದಿದ್ದೀನಿ. ಎರಡು ಥರದ್ದು ಅಡಿಕೆನ ತೊಗೊಂಬಂದಿರೋದು. ಇದು ಇನ್ನೊಂದು ಧೂಪ. ಇದು ಪಂಚಾಮೃತ ಮಾಡೋಕ್ಕೆ ಕರ್ಪೂರದ ಬಾಕ್ಸು. ಇದು ಬಟ್ಲಡಿಕೆ. ಇದರಲ್ಲಿ ಬಳೆ ಸ್ವಲ್ಪ ನನ್ನ ಹತ್ರ ಇತ್ತು, ಅದಕ್ಕೆ ಸ್ವಲ್ಪ 1 ಡಜನ್ ಮಾತ್ರ ಬಳೆ ತೊಗೊಂಡು ಬಂದಿದ್ದೀನಿ. ಮತ್ತು ಲಕ್ಷ್ಮಿಗೆ ಬೇಕಾಗಿರುವಂಥ ಕಳಶದಲ್ಲಿ ಹಾಕೋಕ್ಕೆ ಏನೇನು ಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಅದನ್ನ ಸ್ವಲ್ಪ ನಿಮಗೆ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ. ಇದು ಶ್ರೀಫಲ ತೊಗೊಂಡು ಬಂದಿದ್ದೀನಿ. ಮತ್ತು ಲಕ್ಷ್ಮೀದು ಏನು ಇದು ಕಮಲದ ಬೀಜಗಳು ಬೇಕಲ್ವ ಕಳಶದಲ್ಲಿ ಹಾಕೋಕ್ಕೆ, 6 ಕಮಲದ ಬೀಜ ತೊಗೊಂಡು ಬಂದಿದ್ದೀನಿ. ಮತ್ತು 6 ಲಕ್ಷ್ಮೀ ಕವಡೆ, 6 ಲಕ್ಷ್ಮೀ ಕವಡೆ ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಗೋಮತಿ ಚಕ್ರ, ಇದನ್ನು ಕೂಡ ಗೋಮತಿ ಚಕ್ರನೂ 6, 6 ಎಲ್ಲನೂ 6 ತೊಗೋಬೇಕು. 6 ಗೋಮತಿ ಚಕ್ರ ಕೂಡ ತೊಗೊಂಡಿದ್ದೀನಿ. ಮತ್ತು ಗುಲ್ಗಂಜಿ 6 ಇತ್ತೇನು, ಹಾಂ 5 ಬಂದಿದೆ ಇದು. ಗುಲ್ಗಂಜಿ, ಬಿಳಿ ಗುಲ್ಗಂಜಿ, ಕೆಂಪು ಗುಲ್ಗಂಜಿ, ಇದನ್ನು ಕೂಡ 6 6 ತೊಗೊಂಬಂದಿದ್ದೀನಿ. ಒಂದೆಲ್ಲೋ ಮಿಸ್ ಆಗಿದೆ, ಇನ್ನೊಂದು ಕವರಲ್ಲೇ ಇರಬೇಕೇನೋ, ಕವರಲ್ಲಿ ಇರಬೇಕು ಅನಿಸುತ್ತೆ. ಇಷ್ಟು ತೊಗೊಂಡು ಬಂದೀನಿ. ಇದು ಲಕ್ಷ್ಮೀ ಕಳಸದಲ್ಲೆಲ್ಲ ಹಾಕೋಕ್ಕೆ ತೊಗೊಂಡು ಬಂದಿರೋದು. ಓಕೆ, ಹಬ್ಬದ ಪ್ರಯುಕ್ತವಾಗಿ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ತಮ್ಮನೇಲಲ್ಲಿ ನೋಡ್ದಂಗೆ ಈ ಥರ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದರೆ ಆರೋಗ್ಯದಲ್ಲಿ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ದೆ. ಹೌದು, ನಿಜ. ನಾವು ಹಬ್ಬನ ತುಂಬ ಸಿಂಪಲ್ಲಾಗಿ ಮಾಡಬೇಕು. ಸಿಂಪಲ್ಲಾಗಿ ಅಂತ ಅಂದರೆ ನಾನು ಹೇಳೋದು, ತುಂಬ ಒಬ್ಬೊಬ್ಬರು ಏನು ಮಾಡ್ತಾರೆ, ಸ್ಟೀಲಿಂದು ಕೊಡ ಇಟ್ಬಿಟ್ಟು ಅದ್ರ ಮೇಲೆ ಒಂಥರ ಕೋಲ್ ಕಟ್ಟಿ ಅದ್ರ ಮೇಲೆ ಇನ್ನೊಂದು ತಂಬಿಗೆ ಇಟ್ಟು ಅದನ್ನಿಟ್ಟು ಇದನ್ನಿಟ್ಟು ಎಲ್ಲ ಪೂಜೆ ಮಾಡ್ತಿರಲ್ಲ, ಅದು ಮಾಡೋದು ತಪ್ಪು. ಕಬ್ಬಣ ಸ್ಟ್ಯಾಂಡ್ ಇಟ್ಟು ಮಾಡ್ತೀರಾ, ಅದು ಕೂಡ ತಪ್ಪು. ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾವಾಗಲೂ ಲಕ್ಷ್ಮೀನ ಕಾಯಿನ ಕಳಶದಲ್ಲಿ ಮಾತ್ರ ಕೂಡಿಸ್ಬೇಕು. ನೀವು ಸ್ಯಾರಿ ಕಟ್ಟಿ ಕೋಲ್ ಕಟ್ಟಿ ಅದನ್ನು ಒಂಥರ ಅದೇನು ಹೇಳ್ತಾರೆ, ವಾಮಾಚಾರ ಮಾಡ್ತಾರಲ್ಲ, ಆ ಥರ ಮಾಡ್ದಂಗೆ ಆಗತ್ತೆ ಅಂತ ಶಾಸ್ತ್ರದಲ್ಲಿ ತುಂಬ ಜನ ಹೇಳಿದ್ದಾರೆ. ನಂಗೆ ಭಟ್ರು ಕೂಡ ಹೇಳಿದ್ದಾರೆ, ಆ ಥರ ಮಾಡಬಾರ್ದು. ತಂಬಿಗೆ ಇಟ್ಟು ಕೋಲಿಟ್ಟು ಅದನ್ನ ಸೀರೆನೆಲ್ಲ ಹಾಕಿ, ನೀವು ಹೊಟ್ಟೆ ಭಾಗದಲ್ಲಿ ಸೀರೆನ ಹಾಕಿ ಕಟ್ಟಿದರೆ, ಕೋಲು ಹಾಕಿ ಕಟ್ಟಿದರೆ ಮನೆ ಲಕ್ಷ್ಮಿ ಏನಿರ್ತಾಳೆ ಅಂದರೆ ಮನೆಯಲ್ಲಿ ಯಾರು ಆ ಯಜಮಾನಿ ಆಗಿರ್ತಾಳೆ ಅವಳಿಗೆ ಹೊಟ್ಟೆ ಭಾಗದಲ್ಲಿ ನೋವು ಬರುತ್ತೆ, ಆರೋಗ್ಯ ಸಮಸ್ಯೆ ಬರುತ್ತೆ ಅಂತ ಹೇಳ್ತಾರೆ. ಈ ಕೈಗೆ ಏನು ನೀವು ಕೈ ಮಾಡಿಬಿಟ್ಟು ಕೈ ಹಿಂಗೆ ಹಾಕಿ ತೊಗೊಂಬಂದು ಹಾಕ್ತಿರಲ್ವ, ಇದು ರೆಡಿಮೇಡ್ ಎಲ್ಲ ಸಿಗತ್ತಲ್ವ, ಅದೆಲ್ಲ ಹಿಂಗೆ ತೊಗೊಂಡು ಬಂದು ಹಾಕ್ತಿರಲ್ವ ನೀವು, ಅದೇನಾದರೂ ಕೈ ಒಂಚೂರು ಮೂಮೆಂಟ್ ಆಗಿ ಹಿಂಗಾದರೆ ಆ ಕೈ ನೋವು ಬರುತ್ತೆ. ಈ ಕೈ ಏನಾದರೂ ಇದು ಮಾಡಿದ್ರೆ ಈ ಕೈ ನೋವು ಬರುತ್ತೆ. ಅದು ನೀವು ಇಟ್ಟಂಥ ಮುಖ ಏನಾದರೂ ತಂದಿಟ್ಟು ಮುಖ ಹಿಂಗಾದರೆ ಕತ್ತು ನೋವು ಬರುತ್ತೆ. ನೀವು ಯಾವ ಭಾಗದಲ್ಲಿ ಲಕ್ಷ್ಮಿನ ಹೇಗೆ ಕೂಡಿಸ್ತೀರಾ, ನೀವು ಹೇಗೆ ಅವಳಿಗೆ ಗಂಟು ಕಟ್ಟೋದಾಗಿರಲಿ, ಈ ಥರ ಅದನ್ನ ಮೂಮೆಂಟ್ ಮಾಡೋದಾಗಿರಲಿ, ಇಟ್ಟ ಮೇಲೆ ಏನು ಮಾಡ್ತಾರೆ, ಯಾವ ಭಾಗದಲ್ಲಿ ಲಕ್ಷ್ಮಿಗೆ ನೀವು ಲಕ್ಷ್ಮಿ ಇಟ್ಟು ತೊಂದರೆ ಮಾಡ್ತೀರಾ ಅದು ಮನೆಯ ಲಕ್ಷ್ಮಿಗೂ, ಅಂದರೆ ಮನೆಯಲ್ಲಿ ಯಾರು ಇರ್ತಾರೆ ಅವರಿಗೆ ಅದೇ ಥರ ತೊಂದರೆಗಳು ಬರುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಸ್ಯಾರಿನ ಯಾರೂ ಆ ಥರ ಅದೊಂಥರ ಅಲಂಕಾರಿಕವಾಗಿ ಎಲ್ಲರೂ ಇವಾಗ ಸ್ಯಾರಿನ ಉಡ್ಸೋದು ತುಂಬ ಫ್ಯಾಷನ್ ಆಗಿಬಿಟ್ಟಿದೆ. ನೀವು ಹೇಳ್ಬೋದು ದೇವಸ್ಥಾನದಲ್ಲಿ ಉಡ್ಸಿರ್ತಾರೆ, ಒಬ್ಬೊಬ್ಬರ ಮನೇಲಿ ಚೆನ್ನಾಗಿ ಸ್ಯಾರಿನೆಲ್ಲ ಉಡಿಸ್ತಾರೆ ಅಂತ ಹೇಳಿಬಿಟ್ಟು. ದೇವಸ್ಥಾನದಲ್ಲಿ ಅದಕ್ಕೆ ಆದ ಭಟ್ರು ಇರ್ತಾರೆ, ಪೂಜಾರಿಯರು ಇರ್ತಾರೆ, ಅವ್ರಿಗೆ ತುಂಬ ನೀಟಾಗಿ ಉಡಿಸುವಂಥ ಒಂದು ಕಲೆ ಇರುತ್ತೆ. ಆ ಥರ ಟ್ರೈನಿಂಗ್ ತೊಗೊಂಡಿರ್ತಾರೆ ಅವ್ರು. ಅದಕ್ಕೆ ನೀಟಾಗಿ ಸೆರಗು ಎಲ್ಲ ನೀಟಾಗಿ ಮಾಡಿರ್ತಾರೆ. ಆಮೇಲೆ ಒನ್ ಟೈಮ್ ಅವ್ರು ಪೂಜೆ ಮಾಡಿ ದೇವಿ ಆಹ್ವಾನ ಮಾಡಿದರೆ ತಿರ್ಗಾ ತಿರ್ಗಾ ಅದು ಅಳಗಾಡೋದಾಗಿರ್ಬೋದು, ಬೀಳೋದಾಗಿರ್ಬೋದು, ಈ ಥರ ಸರಿಯೋದಾಗಿರ್ಬೋದು, ಆ ಥರ ಏನೂ ಆಗಲ್ಲ ಅಂತ ಹೇಳ್ತೀನಿ. ನೀವೆಲ್ಲೋದ್ರೂ ಅಬ್ಸರ್ವ್ ಮಾಡಿ. ಅದಕ್ಕೋಸ್ಕರ ಲಕ್ಷ್ಮಿಗೆ ದಯವಿಟ್ಟು ಸೀರೆನ ಉಡಿಸ್ಬೇಡಿ ಅಂತ ಹೇಳ್ತೀನಿ. ಇದು ಎಷ್ಟು ಜನ ನೀವು ತೊಗೊತೀರಾ ನಿಮಗೆ ಬಿಟ್ಟಿರೋದು. ನೀವೇನಾದರೂ ಈ ಹಿಂದೆ ಈ ಥರ ಪೂಜೆ ಮಾಡಿಬಿಟ್ಟು ಈ ಥರ ಮಾಡಿದರೆ, ಈ ಥರ ತೊಂದರೆಗಳಾಗಿದ್ದರೆ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಇದು ನಾನು ತುಂಬ ಜನನ ಕೇಳಿದ್ದೀನಿ, ಈ ಥರ ಸ್ಯಾರಿ ಉಡಿಸಿ ಒಬ್ಬೊಬ್ಬರ ಮನೆಯಲ್ಲಿ ಕಾಲು ಆಪ್ರೇಷನ್ ಆಗಿದೆ, ಒಬ್ಬೊಬ್ರಿಗೆ ಗೊತ್ತಿಲ್ಲದಿರೋ ಹೊಟ್ಟೆ ನೋವು, ಹೊಟ್ಟೆಯಲ್ಲಿ ಏನಿದೆ ಅಂತಲೇ ಗೊತ್ತಾಗಿಲ್ಲ, ಒಬ್ಬೊಬ್ಬರಿಗೆ ಒಂಥರ ಪ್ರತಿ ಆರೋಗ್ಯ ಸಮಸ್ಯೆ ಅಂತೂ ತುಂಬ ಬರುತ್ತೆ ಈ ಥರ ಲಕ್ಷ್ಮಿನಿಟ್ಟು ಹೆಂಗಂದ್ರೆ ಹಂಗೆ ಪೂಜೆ ಮಾಡೋದ್ರಿಂದ, ಡಬ್ಬಿ ಇಟ್ಟು ಅದರಲ್ಲಿ ಏನೇನೋ ಹಾಕಿ ಅದೆಲ್ಲ ಮಾಡೋದ್ರಿಂದ ತುಂಬ ತೊಂದರೆಗಳು ಬರುತ್ತೆ ಅಂತ ನಾನು ಹೇಳ್ತೀನಿ. ತುಂಬ ಮಾತಾಡಿದರೆ ವಿಡಿಯೋ ತುಂಬ ದೊಡ್ಡದಾಗತ್ತೆ. ಈ ಥರ ನೀವು ಯಾರ್ಯಾರು ಮಾಡಿದಿರಾ, ನಿಮ್ಗೆ ಏನೇನು ತೊಂದರೆ ಆಗಿದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹೌದು, ನನಗಾಗಿರೋ ತೊಂದರೆ ಇದು ನಿಜ ಅಂತ ಹೇಳಿ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂತ ಅಂದರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಕಳಶ ಇಡಿ, ತೆಂಗಿನಕಾಯಿ ಇಡಿ, 5 ವೀಳ್ಯದೆಲೆ ಇಡಿ, ನೀವು ಅಲಂಕಾರ ಮಾಡಿ ಹೂ ಹಾಕಿ ಅಷ್ಟೇ ಪೂಜೆ ಮಾಡಿ. ಏನು ನಿಮ್ಮ ಮನೆ ಪೂಜಾ ಪದ್ಧತಿಗಳು ಮೊದಲಿಂದ ಏನು ನಡೆಸ್ಕೊಂಡು ಬಂದಿರ್ತೀರ ಆ ಪೂಜಾ ಪದ್ಧತಿಗಳನ್ನ ನೀವು ಮಾಡ್ಕೊಂಡು ಹೋದರೆ ಯಾವುದೇ ರೀತಿಯಾದ ತೊಂದರೆ ಆಗಲ್ಲ ಅಂತ ಹೇಳ್ತೀನಿ. ಮತ್ತು ಇವಾಗೆಲ್ಲ ಮಾರ್ಕೆಟಲ್ಲಿ ಸಿಗುವಂಥ ಆರ್ಟಿಫಿಷಿಯಲ್ ಕಣ್ಣು, ಮೂಗು, ಈ ಥರ ಕಿವಿಗಳು, ಈ ಥರ ಎಲ್ಲಿ ಏನೇನೋ ಸಿಗುತ್ತೆ, ಅದೆಲ್ಲ ತಂದುಬಿಟ್ಟು ನೀವು ಅಂಟಿಸ್ತೀರ. ಅದು ಅಂಟಿಸಿದಾಗ ಅದು ಬಿದ್ದು ಹೋಗುತ್ತೆ, ಒಂದೊಂದು ಟೈಮ್ ಮೂಗು ಬಿದ್ದು ಹೋಗುತ್ತೆ, ಕಣ್ಣು ಬಿದ್ದು ಹೋಗುತ್ತೆ. ಆ ಥರ ಎಲ್ಲ ಒಂದು ಟೈಮು ಲಕ್ಷ್ಮೀ ದೇವಿನ ಹವಾನೆ ಮಾಡಿ ಆ ಥರ ಬಿದ್ದು ಹೋದರೆ ಅದು ನಮಗೆ ಆಗತ್ತೆ. ಪೂಜೆ ನಾವು ಯಾರು ಲಕ್ಷ್ಮಿಯವ್ರ ಮನೇಲಿರೋ ಗೃಹಲಕ್ಷ್ಮಿಯವ್ರು ಮಾಡ್ತೀವಲ್ವ, ಅವ್ರಿಗೇನೆ ತೊಂದರೆ ಆಗತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಸಿಗುವಂಥ ಆ ಥರ ಎಲ್ಲ ತಂದು ಹಚ್ಚಿ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ನನಗೂ ನಮ್ಮನೆ ಭಟ್ರು ಇದನ್ನೇ ಹೇಳಿದ್ದು, ಈ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿಬಿಟ್ಟು. ಏನಿಲ್ಲ, ನೀವು ಸಿಂಪಲ್ಲಾಗಿ ತಾಮ್ರದ್ದು ಏನು ಇದು ಇಟ್ಟಿರ್ತೀರಲ್ವ ಕಳಶನ, ಆ ಕಳಶದಲ್ಲಿ ಒಬ್ಬೊಬ್ಬರು ನೀರು ತುಂಬಿಸ್ತಾರೆ, ಒಬ್ಬೊಬ್ಬರು ಡ್ರೈ ಫ್ರೂಟ್ಸ್ ತುಂಬಿಸ್ತಾರೆ. ಅದು ಏನೇ ನಿಮ್ಮ ಮನೇಲಿ ಹೆಂಗೆ ಮಾಡ್ಕೊಂಬಂದಿದ್ರೆ ಹಂಗೆ ಮಾಡಿ ಕಾಯಿ, ಅರಿಶಿನ, ವಿಳೆದೆಲೆ ಇಟ್ಬಿಟ್ಟು ಸ್ವಲ್ಪ ಹೂವು ಹಾಕಿ ನೀವು ಪೂಜೆ ಮಾಡಿದರೆ ಸಾಕು ಅಂತ ನಾನು ಹೇಳ್ತೀನಿ. ಯಾರೆಲ್ಲ ಈ ಥರ ಡಬ್ಬಿ ಇಟ್ಟು ಕೋಲು ಕಟ್ಟಿ ಒಂದು ದಾರ ತೊಗೊಂಡು ಬಿಗಿದು ಹೊಟ್ಟೆಗೆ ಈ ಥರ ಟೈಟಾಗಿ ಎಳೆದು ಕಟ್ಟಿ ಕತ್ತಂತಲ್ಲಿ ಕಟ್ಟಿ ಅದೆಲ್ಲ ಯಾರ್ಯಾರು ಮಾಡಿದರೆ ಅವ್ರಿಗೆಲ್ಲ ಸಮಸ್ಯೆ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. ಯಾರಿಗಾಗಿಲ್ಲ ಒಳ್ಳೆಯದೇ, ಬಟ್ ತುಂಬ ಜನಕ್ಕಾಗಿದೆ. ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಕೇಳಿದ್ದೀನಿ, ಅವ್ರ ಮನೇಲಿ ಏನಿಲ್ಲ ಅಂತಂದರೂ ಒಂದೊಂದು ಈ ಥರ ಅವಘಡಗಳಾಗಿದೆ. ದಯವಿಟ್ಟು ದೇವಿಗೆ ಯಾರಾದರೂ ಆ ಥರ ಕೋಲು ಕಟ್ಟಿ ಅದೆಲ್ಲ ಸೀರೆ ಉಡ್ಸೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಬೇಕಿದ್ದರೆ ನೀವು ಒಂದು ಪ್ಲೇಟಲ್ಲಿ ಒಂದು ಸ್ಯಾರಿ ಇಡಿ, ಗೋಲ್ಡ್ ತಂದಿದ್ದರೆ ಗೋಲ್ಡ್ ಇಡಿ. ಅದು ಉಡಿ ತುಂಬ ಸಾಮಾನು ಏನೇನಿರುತ್ತೆ, ಕಾಯಿ ಮತ್ತು ಹಣ್ಣು, ವೀಳ್ಯದೆಲೆ, ಅರಿಶಿನ ಕೊಂಬು, ಅಡಿಕೆ, ಉತ್ತತ್ತಿ, ನೆನೆ ಹಾಕಿದ ಕಡಲೆಕಾಳು ಅದೆಲ್ಲ ಇಡಿ. ಒಂದು ತಟ್ಟೆನಲ್ಲಿ ನೀಟಾಗಿ ದೇವಿ ಮುಂದೆ ಇಟ್ಟು ಸುಮ್ಮನೆ ಹಿಂಗೆ ದೇವಿ ಮುಂದೆ ದೇವಿಗೂ ಟಚ್ ಮಾಡಿಸ್ತಿರೋ ಸಮರ್ಪಣೆ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಸಮರ್ಪಣೆ ಮಾಡಿಬಿಟ್ಟು ತೋರಿಸಿ ಮುಂದೆ ಇಟ್ರು ಸಮರ್ಪಣೆ ಮಾಡ್ದಂಗೆ ದೇವಿಗೆ ಅಂತ ನಾನು ಹೇಳ್ತೀನಿ. ಈ ನನ್ನ ಒಂದು ಅನಿಸಿಕೆ ನಿಮಗೆ ಹೌದಾ ಅಲ್ವಾ, ಆಗಿದೆಯಾ, ಏನಾದರೂ ತೊಂದರೆ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ನಾನು ತುಂಬ ಜನ ನನಗೆ ಎಕ್ಸ್ಪೀರಿಯೆನ್ಸ್ ಮಾಡಿ ಹೇಳಿದ್ದಾರೆ, ಹೌದು ನಮ್ಗೆ ಈ ಥರ ತೊಂದರೆ ಆಗಿದೆ, ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳಿ. ಒಬ್ಬೊಬ್ಬರ ಮನೆಯಲ್ಲಂತೂ ಆಪ್ರೇಷನ್ನೇ ಆಗೋಗಿದೆ ಅಂತ ನಾನು ಕೇಳಿದ್ದೀನಿ. ಅಂದರೆ ಚಿಕ್ಕದ್ರಲ್ಲಿ ಹೋಗೋದು ದೊಡ್ಡದ್ರಲ್ಲಾಗಿನೂ ಹೋಗಿದೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೀನಿ. ಅದಕ್ಕೋಸ್ಕರ ಆ ಥರ ಕೋಲು ಹಾಕಿ ಅದನ್ನೆಲ್ಲ ಇದು ಮಾಡಿ ಒಂಥರ ವಾಮಾಚಾರ ಮಾಡೋ ಥರ ನೀವು ಮಾಡೋಕ್ಕೆ ಹೋಗಬೇಡಿ, ಅದು ನಮಗೆ ಬರಲ್ಲ. ನೀಟಾಗಿ ದೇವಿನ ಅಲಂಕಾರ ಮಾಡೋಕ್ಕೆ ಅದು ಪುರೋಹಿತರಿಗೆ ಭಟ್ರಿಗೆ ಮಾತ್ರ ಬರುತ್ತೆ ನೀಟಾಗಿ ಸ್ಯಾರಿ ಉಡಿಸೋದು ಅಂತ ಹೇಳ್ತೀನಿ. ಅದು ಒಂದು ಟೈಮ್ ನಾವು ಏನೇ ವಸ್ತ್ರ ಹಾಕಿದರೂ ದೇವಿಗೆ ಅದು ಅಳ್ಗಾಡಬಾರ್ದು, ಟಚ್ ಆಗಬಾರ್ದು, ಬೀಳಬಾರ್ದು, ಆ ಥರ ನೋಡ್ಕೋಬೇಕು. ಆ ಥರ ನಮಗೆಲ್ಲ ನೋಡ್ಕೊಳಕ್ಕಾಗಲ್ಲ ಅಂತ ನನ್ನ ಒಂದು ಅನಿಸಿಕೆ. ಮತ್ತು ಈ ಥರ ಏನು ನೀವು ದೇವಿ ಮುಂದೆ ಏನು ದುಡ್ಡುಗಳನ್ನ ಇಡ್ತಿರಲ್ಲ, ನೋಟ್ಗಳನ್ನ ಎಂದೂ ಇಡೋಕ್ಕೆ ಹೋಗಬಾರ್ದು. ಯಾವಾಗಲೂ ಕಾಯಿನ್ ಇಡಬೇಕು. ನೋಟ್ ಇಟ್ರೂ ಅದು ಬ್ಯಾಂಕಿಂದ ಫ್ರೆಶ್ ಆಗಿ ತಂದಿರೋ ನೋಟ್ಗಳಿರಬೇಕು. ಅದು ಯಾರೂ ಟಚ್ ಮಾಡಿರಬಾರ್ದು, ಅದು ನೀವೇ ಅಷ್ಟೇ ಟಚ್ ಮಾಡಿರಬೇಕು. ಒಬ್ಬೊಬ್ರು ಇಟ್ಟಿರ್ತಾರೆ, ಒಂಥರ ಬ್ಲ್ಯಾಕ್ ಆಗಿರುತ್ತೆ, ಏನೇನೋ ಬರೆದಿರ್ತಾರೆ, ಏನೇನೋ ಮಾಡಿರ್ತಾರೆ. ಅದೆಲ್ಲ ನಾವು ತಂದು ದೇವಿ ಮುಂದೆ ಅದನ್ನೇನು ಶುದ್ಧ ಮಾಡದೇ ಇರೋ ಒಂದು ತಟ್ಟೆನಲ್ಲಿ ಹಿಂಗೆ ಅಗಲವಾಗಿ ದುಡ್ಡಿಟ್ಟಿರ್ತಾರೆ, ಅದೆಲ್ಲ ಇಡೋಕ್ಕೆ ಹೋಗಬಾರ್ದು. ಯಾಕಂದರೆ ಅವ್ರು ಎಷ್ಟು ಜನದ ಹತ್ರ ಅದು ಹೋಗಿ ಬಂದಿರುತ್ತೆ, ಅವ್ರ ಎನರ್ಜಿ ಎಲ್ಲ ಅವ್ರ ಕೈಯಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ನೋಟ್ಗಳನ್ನ ಇಡಬಾರ್ದು. ನಿಮ್ಗೆ ನೋಟೇ ಇಡಬೇಕು ದೇವಿ ಮುಂದೆ ಅಂತಂದರೆ ಬ್ಯಾಂಕಿಂದ ತಂದರೆ ಫ್ರೆಶ್ ಆಗಿರೋ ನೋಟ್ಗಳನ್ನ ಹೊಸದಾಗಿ ತಂದಿರೋದು ನೀವು ಮಾತ್ರ, ನಿಮ್ಮ ಮನೆಯವ್ರು ಮಾತ್ರ ಟಚ್ ಮಾಡಿದ್ದು ಇದ್ದರೆ, ತರುವಾಗ ನಾವು ಮುಟ್ಟೆ ಮುಟ್ತೀವಲ್ಲ, ತಂದಿದ್ದಿದ್ರೆ ಮಾತ್ರ ನೀವು ಅದನ್ನು ಒಂದು ತಟ್ಟೆನಲ್ಲಿ ಹಾಕಿಡಬೇಕು ಅಂತ ಹೇಳ್ತೀನಿ. ಬೇರೆದವರೆಲ್ಲ ಟಚ್ ಮಾಡಿದ ದುಡ್ಡನ್ನ ಲಕ್ಷ್ಮಿ ಮುಂದೆ ಇಟ್ಟರೆ ಅದು ನೆಗೆಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಕಾಯಿನ್ ಆದರೆ ಏನಾಗುತ್ತೆ, ನಾವು ತೊಳಿಬೋದು. ಅದನ್ನ ಕ್ಲೀನ್ ಮಾಡಿ ತುಳಸಿ ಒಂದು ನೀರು ಹಾಕಿ, ಅರಿಶಿನ ಹಾಕಿಬಿಟ್ಟು, ಅರಿಶಿನ ಕುಂಕುಮ ಹಾಕಿ, ತುಳಸಿ ಹಾಕಿ, ಅದು ನೀರು ಮಾಡಿಕೊಂಡು ನಾವು ತೊಳೆದು ಕ್ಲೀನ್ ಮಾಡಿ ಒಂದು ಒಣ ಬಟ್ಟೆಯಿಂದ ಕ್ಲೀನ್ ಮಾಡಿ ಇಡ್ಬೋದು. ಅದಕ್ಕೆ ಯಾವುದೇ ನೆಗೆಟಿವ್ ಎನರ್ಜಿ ಇರಲ್ಲ. ನೋಟ್ಗಳನ್ನ ನಾವು ತೊಳೆಯೋಕ್ಕಾಗಲ್ಲ, ಅದಕ್ಕೋಸ್ಕರ ಇಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಸ್ಯಾರಿ ಉಡ್ಸೋದು ಅಷ್ಟೇ, ಇದು ತುಂಬ ಒಂಥರ ಡೇಂಜರಸ್ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇದು ನಿಜಾನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್. ಇವತ್ತಿನ ವಿಡಿಯೋ ನೀವು ಒಂಚೂರು ಇನ್ಫಾರ್ಮೇಟಿವ್ ಆಗಿ ನಿಮ್ಗೆ ಏನಾದರೂ ಅನಿಸಿದರೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ಲ thank you. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ please do subscribe my channel. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.